ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಏನಿದ್ದಡೇನಿದ್ದಡೊಲ್ಲದು ನಿಮ್ಮಾನುಭಾವಕ್ಕೆನ್ನ ಮನವು ಡಂಬಕನೆಂಬವ ನಾನು ಕಂಡಯ್ಯ. ಕೂಡಲ ಸಂಗಮ ದೇವರ ಪೂಜಿಸಿ ಮಾನವರಾಸೆ ಬಿಡದಾಗಿ. ಈ ವಚನದ ಸಾರ ಹೀಗಿದೆ. ಭಗವಂತನೇ, ನೀನು ನನಗೆ ಏನೆಲ್ಲವನ್ನು ದಯಪಾಲಿಸಿದ್ದರೂ ನನ್ನ ಮನಸ್ಸು ಮಾತ್ರ ನಿಮ್ಮ ಅನುಭಾವದತ್ತ ಹರಿಯದೆ ಲೌಕಿಕದತ್ತಲೇ ಮುಖ ಮಾಡುತ್ತಿದೆ. ನಾನು ವೇಷಧಾರಿ, ನನ್ನ ಪೂಜೆ ಆಡಂಬರದ ಪೂಜೆಯಾಗಿದೆ. ಒಂದೆಡೆ ನಿಮ್ಮನ್ನು ಪೂಜಿಸುತ್ತೇನೆ, ಇನ್ನೊಂದೆಡೆ ಲೌಕಿಕ ಆಸೆ ಆಮಿಷಗಳಿಗೆ ಬಲಿಯಾಗುತ್ತಿದ್ದೇನೆ. ಆದ್ದರಿಂದ ನಿಮ್ಮ ಅನುಭಾವದತ್ತ ನನ್ನ ಮನಸ್ಸು ಮುಖ ಮಾಡುವಂತೆ ಅನುಗ್ರಹಿಸು ಎಂಬ ಪ್ರಾರ್ಥನಾ ಭಾವ ಬಸವಣ್ಣನವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಶಿವಯೋಗಿಯನ್ನು ಭಕ್ತಿಯಿಲ್ಲದೆ ಪೂಜಿಸಿದರೂ ಒಳ್ಳೆಯ ಫಲವೇ ದೊರೆಯುತ್ತದೆ ಎಂದ ಬಳಿಕ, ಒಂದು ವೇಳೆ ಭಕ್ತಿಯ ವಿಧಾನದಿಂದ ತುರೀಯ ವೀರಶೈವ ಶಿವಯೋಗಿಯನ್ನು ಶಕ್ತಿಗನುಗುಣವಾಗಿ ಅನ್ನಪಾನಾದಿಗಳಿಂದ ಪೂಜಿಸಿದರೆ ಅದೆಷ್ಟು ಉತ್ಕೃಷ್ಟ ಫಲಗಳನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಿದೆ. ಭಕ್ತಿ ಎಂಬುವುದು ನಮ್ಮ ಭಾವದ ಒಂದು ಅವಸ್ಥೆ. ಧಾರ್ಮಿಕವಾದ ಯಾವುದೇ ಕಾರ್ಯಗಳನ್ನು ಎಷ್ಟು ಭಾವಪೂರ್ಣವಾಗಿ ಮಾಡುತ್ತೇವೆಯೋ ಅಷ್ಟು ಶ್ರೇಷ್ಠವಾದ ಫಲವನ್ನು ಪಡೆದುಕೊಳ್ಳುತ್ತೇವೆ. ತಿಳಿಯದೆ ಮುಟ್ಟಿದರೂ ಬೆಂಕಿಯು ಮುಟ್ಟಿದವನನ್ನು ದಹಿಸುವಂತೆ ಭಾವವಿಲ್ಲದೆ ಧಾರ್ಮಿಕ ಕಾರ್ಯ ಮಾಡಿದರೂ ಅದರಿಂದ ಒಳ್ಳೆಯ ಫಲವೇ ದೊರೆಯುತ್ತದೆ. ಆದರೆ ಅದರ ಪ್ರಮಾಣ ಮತ್ತು ಪ್ರಭಾವ ಎರಡೂ ಕಡಿಮೆ ಇರುತ್ತವೆ. ಕಾರಣ ಶಿವಯೋಗಿಯ ಪೂಜೆಯನ್ನು ಭಕ್ತಿಯಿಂದ ಮಾಡಲು ಯತ್ನಿಸಬೇಕು. ಶರಣು ಶರಣಾರ್ಥಿಗಳು.